Hello friends, last year ನಾನು kokedama ಕಾಂಪಿಟೇಷನ್ ಮಾಡಿದಾಗ ಎಲ್ಲರಿಂದ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು. ಪ್ರತಿ ವರ್ಷ ಮಳೆಗಾಲದಲ್ಲಿ ನ್ಯಾಚುರಲ್ ಆಗಿ ಸಿಗೋ ಮಾಸ್ನ ಯೂಸ್ ಮಾಡಿಕೊಂಡು ನಾವು kokedama ಮಾಡೋದ್ರಿಂದ ನೇಚರ್ ಜೊತೆ ಸ್ವಲ್ಪನಾದರೂ ನಾವು ಕನೆಕ್ಟ್ ಆಗಿರ್ತೀವಿ ಅಂತ ಅನಿಸುತ್ತೆ. ಮಳೆಗಾಲದಲ್ಲಿ ಈ ಮಾಸ್ ನ್ಯಾಚುರಲ್ ಆಗಿ ಸಿಗೋದ್ರಿಂದ, ಜೊತೆಗೆ ಫ್ರೀಯಾಗಿ ಸಿಗೋದ್ರಿಂದ ನಾವು ಗಾರ್ಡನಿಂಗ್ ಇಂಟ್ರೆಸ್ಟ್ ಇರೋರು ಪ್ರತಿ ವರ್ಷ ಎಷ್ಟಾಗುತ್ತೆ ಅಷ್ಟು ಎರಡು kokedama ಆಗ್ಬೋದು ಅಥವಾ ನಾಲ್ಕು ಆಗ್ಬೋದು ಅಥವಾ ಅದಕ್ಕಿಂತ ಜಾಸ್ತಿ ಆಗ್ಬೋದು ಮಾಡಿಬಿಟ್ಟು ಇದನ್ನು ನಮಗೋಸ್ಕರ ಮನೆಗೆ ಇಟ್ಕೊಂಡ್ರೆ ನಮಗೆ ಅದನ್ನು ನೋಡೋಕ್ಕೆ ಖುಷಿ ಆಗ್ತಾ ಇರುತ್ತೆ. ಇದು ಲಾಸ್ಟ್ ಇಯರ್ ನಾನು ಮಾಡಿರೋಂಥ ಕೊಕೆಡಾಮಗಳು, ಇವಾಗಲೂ ಕೂಡ ಚೆನ್ನಾಗೇ ಇದೆ ಇದು. ನಾನು ಇದನ್ನು ದಾರಕ್ಕೆ ಹ್ಯಾಂಗ್ ಮಾಡಿರೋದ್ರಿಂದ ತುಂಬ ಮಳೆ ಬಂದಾಗ ಅದರಲ್ಲಿ ಮಣ್ಣು ಹೊರಗಡೆ ಬೀಳಬಾರ್ದು ಅಂತ ಈ ನೆಟ್ಟನ್ನ ಹಾಕಿದ್ದೀನಿ. ಒಂದ್ಸಲ kokedama ಮಾಡಿದರೆ ಎರಡು ವರ್ಷ ಅಂತೂ ಬಂದೇ ಬರುತ್ತೆ. ಒಂದು ವರ್ಷಕ್ಕೆ ಆ ಮಣ್ಣೇನಾದರೂ ಹೊರಗಡೆ ಮಣ್ಣು ಹಾಳಾಗಿದ್ದರೆ ನೀವು ಪುನಃ ಅದಕ್ಕೆ ಸ್ವಲ್ಪ ಹೊಸ ಮಣ್ಣನ್ನು ಸೇರಿಸ್ಬಿಟ್ಟು ಅಥವಾ ಮಾಸನ್ನು ಸೇರಿಸ್ಬಿಟ್ಟು ಪುನಃ ಬಾಲ್ ರೀತಿ ಮಾಡ್ಬೋದು. ಇದು ಕೂಡ kokedama ಬಾಲೇನೆ. ಮಧ್ಯದಲ್ಲಿ ಫಿಲೋಡೆಂಡ್ರಾ ಅಂತ ಒಂದು ಚಿಕ್ಕ ಗಿಡನ ಹಾಕಿಬಿಟ್ಟು ಸುತ್ತ ಎರಡು ರೀತಿ ಟರ್ಟಲ್ ವೈನ್ ಗಿಡನ ಹಾಕಿದ್ದೀನಿ. ಇದರಲ್ಲಿ kokedama ಬಾಲೇ ಕಾಣಿಸ್ತಾ ಇಲ್ಲ, ಆ ಬಳ್ಳಿನೇ ಫುಲ್ ಸುತ್ಕೊಂಡ್ಬಿಟ್ಟಿದೆ. ನನ್ನ ಚಾನಲ್ ನೋಡ್ತಾ ಇರೋರು ಹೊಸ ವ್ಯೂವರ್ಸ್ ಏನಾದರೂ ಇದ್ದರೆ ಈ kokedama ಬಾಲ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟು ಈ ರೀತಿ ಮಾಸ್ನ ಕಲೆಕ್ಟ್ ಮಾಡ್ಕೋಬೇಕು. ತುಂಬ ಮಳೆ ಬಿದ್ದು ಬಿದ್ದು ಸಿಮೆಂಟ್ ಕಟ್ಟೆಗಳ ಮೇಲೆ, ಕಾಂಪೌಂಡ್ ಮೇಲೆ ಈ ರೀತಿ ಮಾಸ್ ಬೆಳೆದಿರುತ್ತೆ. ತುಂಬ ಜಾಸ್ತಿ ಮಳೆ ಬೀಳೋ ಏರಿಯಾಗಳಲ್ಲಂತೂ ತುಂಬ ಜಾಸ್ತಿ ಮಾಸ್ ಬೆಳೆದಿರುತ್ತೆ. ಈ ಮಾಸ್ ಇಲ್ಲದೆ ಹೋದರೂ ನೀವು ಯಾವ ಟೈಮಲ್ಲಿ ಬೇಕಾದರೂ ಕೊಕೆಡಾಮಗಳನ್ನ ಮಾಡ್ಕೋಬೋದು. ಆದರೆ ಮಳೆಗಾಲದಲ್ಲಿ ಇದು ನ್ಯಾಚುರಲ್ ಆಗಿ ಸಿಗೋದ್ರಿಂದ, ಜೊತೆಗೆ ಇದ್ರ ಕಲರ್ ಎಷ್ಟು ಚೆನ್ನಾಗಿದೆ ನೋಡಿ, ಹಸಿರಾಗಿರುತ್ತೆ. ಇದನ್ನು kokedama ಬಾಲಿಗೆ ರ್ಯಾಪ್ ಮಾಡೋದ್ರಿಂದ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನಾನು kokedama ball ಮಾಡೋದಕ್ಕೆ ಯಾವ್ಯಾವುದನ್ನು ಎಷ್ಟೆಷ್ಟು ಹಾಕೊಳ್ತೀನಿ ಅಂತ ತೋರಿಸ್ತೀನಿ. ಒಂದು ಪಾರ್ಟ್ ಅಥವಾ ಒಂದು ಭಾಗದಷ್ಟು ಕಾಂಪೋಸ್ಟ್ನ ಹಾಕೊಂಡಿದ್ದೀನಿ. ಪುನಃ ಒಂದು ಭಾಗದಷ್ಟು ಮಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಅದೇ ಪಾಟಲ್ಲಿ ಮೂರು ಭಾಗದಷ್ಟು ಕೋಕೋಪೀಟ್ನ ಹಾಕ್ಕೊಳ್ತಾ ಇದ್ದೀನಿ. ಕೊಕೆಡಾಮಗೆ ಇಷ್ಟೇ ತಗೋಬೇಕು, ಇದೇ ರೀತಿ ತಗೋಬೇಕು ಅಂತ ಇರಲ್ಲ. ಮಣ್ಣನ್ನು ಜಾಸ್ತಿ ಹಾಕಿದರೆ ಏನಾಗುತ್ತೆ, ಬಾಲ್ ತುಂಬ ವೆಯ್ಟ್ ಆಗುತ್ತೆ. ಕೋಕೋಪೀಟ್ನ ಜಾಸ್ತಿ ಹಾಕಿದರೆ ಸ್ವಲ್ಪ ಲೈಟ್ ವೆಯ್ಟ್ ಆಗಿರುತ್ತೆ, ಜೊತೆಗೆ ಮಾಯ್ಶ್ಚರ್ನ ಹೋಲ್ಡ್ ಮಾಡ್ತಾ ಇರತ್ತೆ. ನಾವು ಡೈಲಿ ನೀರು ಹಾಕೋದಿರಲ್ಲ. ಈ ಕೊಕೆಡಾಮಗಳನ್ನ ನೆರಳಲ್ಲಿಟ್ಟಿದ್ರೆ ಎರಡು ದಿನಕ್ಕೊಂದ್ಸಲ ಅಥವಾ ಮೂರು ದಿನಕ್ಕೊಂದ್ಸಲ ಹಾಕ್ಬೋದು. ನೀವು ಯಾವ ಗಿಡ ಹಾಕಿದ್ದೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಫಸ್ಟು ಈ ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ನೀರನ್ನು ಚಿಮುಕಿಸ್ಕೊಂಡು ನಾವು ಬಾಲ್ ಮಾಡೋಕ್ಕೆ ಶುರು ಮಾಡಬೇಕು. ಮೂರು ಡ್ರೈ ಆಗಿರೋದ್ರಿಂದ ಬಾಲ್ ಶೇಪ್ ಬರಲ್ಲ, ಹಾಗಾಗಿ ನೀರನ್ನು ಹಾಕ್ಕೊಳ್ಳೇಬೇಕಾಗತ್ತೆ. ಮಣ್ಣಲ್ಲಿ ಉಂಡೆ ಮಾಡಿ ಬಾಲ್ ಶೇಪ್ ಮಾಡೋದು ತುಂಬ ಈಸಿ ಅಂತ ಅನ್ನಿಸ್ಬೋದು, ಆದರೆ ನೀಟಾಗಿ ಬಾಲ್ ಶೇಪ್ ಒಂದೇ ಸಲಕ್ಕೆ ಬರಲ್ಲ. ನಾವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಬರುತ್ತೆ.
ಒಂದ್ಸಲ ಫುಲ್ ರೌಂಡ್ ಶೇಪ್ ಬಂದಮೇಲೆ ಆ ಬಾಲನ್ನು ಅರ್ಧ ಭಾಗ ಮಾಡಿ ಎರಡು ಮಾಡ್ಕೋಬೇಕು. ಇದ್ರ ಮಧ್ಯಕ್ಕೆ ನಾವು ಯಾವ ಗಿಡನ ನೆಡ್ತಾ ಇದೀವಿ ಅದನ್ನು ಈ ಬಾಲ್ ಮಧ್ಯ ಇಟ್ಬಿಟ್ಟು ಪುನಃ ಬಾಲ್ ಶೇಪ್ ಮಾಡಬೇಕು. ಆ ಗಿಡದ ಬೇರುಗಳು ತುಂಬ ಉದ್ದ ಇದ್ದರೆ ಆ ಬೇರುಗಳನ್ನ ಕಟ್ ಮಾಡಿಬಿಟ್ಟು ಈ ಬಾಲ್ ಒಳಗೆ ಸೇರಿಸ್ಬೇಕು. ಕೊಕೆಡಾಮನ ಎಷ್ಟು ದಪ್ಪ ಮಾಡ್ತಾ ಇದ್ದೀರಾ ಅನ್ನೋದ್ರ ಮೇಲೆ ಎಕ್ಸ್ಟ್ರಾ ಮಣ್ಣನ್ನು ಸೇರಿಸ್ಕೊಂಡು ಹೋಗ್ಬೋದು. ಒಟ್ಟಿಗೆ ಲಾಸ್ಟಲ್ಲಿ ಅದು ಪೂರ್ತಿ ಬಾಲ್ ಶೇಪಲ್ಲೇ ಬರಬೇಕು. ಇವಾಗ ಇದಕ್ಕೆ ಮಾಸನ್ನು ಅಂಟಿಸ್ಕೊಂಡು ಹೋಗಬೇಕು. ಇದು ನೋಡೋಕೆ ತುಂಬ ಈಸಿ ಅನಿಸುತ್ತೆ, ಆದರೆ ಒಂದು ಕಡೆಯಿಂದ ಅಂಟಿಸ್ಕೊಂಡು ಹೋದಾಗ ಇನ್ನೊಂದು ಕಡೆಯಿಂದ ಬೀಳ್ತಾ ಇರುತ್ತೆ. ಹಾಗಾಗಿ ಈ ಕೊಕೆಡಾಮ ಮಾಡೋದಕ್ಕೆ ಸ್ವಲ್ಪ ಪೇಷನ್ಸ್ ಬೇಕೇ ಬೇಕು. ಮಾಸ್ ಪೂರ್ತಿ ಅಂಟಿಸಿದ ಮೇಲೆ ನೂಲಿನ ದಾರ ಇರುತ್ತಲ್ಲ, ಅದರಲ್ಲಿ ಇಡೀ ಬಾಲನ್ನು ಸುತ್ಕೊಂಡು ಬರಬೇಕು. ಎಲ್ಲೂ ಆ ಮಾಸ್ ಕೆಳಗಡೆ ಬೀಳದೆ ಇರೋ ರೀತಿ, ಮಣ್ಣು ಕೆಳಗಡೆ ಬೀಳದೆ ಇರೋ ರೀತಿ ಟೈಟಾಗಿ ಅದನ್ನು ಸುತ್ಕೊಂಡು ಬರಬೇಕು. ನಾವು ಬಾಲನ್ನೇ ಟೈಟಾಗಿ ಮಾಡಿರಬೇಕು, ಅದ್ರ ಜೊತೆಗೆ ಮಾಸನ್ನು ಕೂಡ ನೀಟಾಗಿ ಕೂರಿಸಿರ್ಬೇಕು. ಆವಾಗ ನೀಟಾಗಿ ಬಾಲ್ ಶೇಪ್ ಬರುತ್ತೆ. ಗಿಡಗಳ ಬಗ್ಗೆ ಇಂಟ್ರೆಸ್ಟ್ ಇರೋರೆಲ್ಲರೂ ಯೂಟ್ಯೂಬಲ್ಲಿ ಕೊಕೆಡಾಮ ಮಾಡೋದ್ರ ಬಗ್ಗೆ ವಿಡಿಯೋ ನೋಡೇ ಇರ್ತೀರ. ಅದರಲ್ಲಿ ಎಷ್ಟು ಈಸಿಯಾಗಿ ತೋರಿಸ್ತಾರೆ ಅಂದರೆ ಒನ್ ಮಿನಿಟಲ್ಲಿ ಮಾಡ್ಬೋದು, ಅಷ್ಟು ಈಸಿಯಾಗಿ ತೋರಿಸ್ತಾರೆ. ಆದರೆ ನಾವು ಫಸ್ಟ್ ಟೈಮ್ ಕೊಕೆಡಾಮ ಮಾಡಬೇಕಾದ್ರೆ ಅಷ್ಟು ಈಸಿ ಇರಲ್ಲ, ಸ್ವಲ್ಪ ಪ್ರಾಕ್ಟೀಸ್ ಬೇಕಾಗುತ್ತೆ. ಒಂದು ಎರಡು ಮೂರು ಕೊಕೆಡಾಮ ಮಾಡೋಷ್ಟರೊಳಗೆ ನಮಗೆ ಕರೆಕ್ಟಾಗಿ ಬರುತ್ತೆ. ಕೊಕೆಡಾಮ ಅಂದರೆ ಟ್ರೆಡಿಷ್ನಲ್ ಜಾಪನೀಸ್ ಆರ್ಟ್ ಇದು. ಬೋನ್ಸಾಯಿ ಕೂಡ ಜಾಪನೀಸ್ ಆರ್ಟೇನೆ. ದೊಡ್ಡ ಮರಗಳನ್ನ ಚಿಕ್ಕದಾಗಿ ಮಿನಿಯೇಚರ್ ರೀತಿ ಬೆಳೆಯೋದನ್ನು ಬೋನ್ಸಾಯಿ ಅಂತ ಹೇಳ್ತಾರೆ. ಆದರೆ ಬೋನ್ಸಾಯಿ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿರೋದ್ರಿಂದ ಅದೇ ರೀತಿ ಕಾಣಿಸೋಕೆ ಈ ಕೊಕೆಡಾಮನ ಮಾಡ್ತಾಯಿದ್ರು ಅಂತ ಹೇಳಲಾಗುತ್ತೆ. ಈ ಕೊಕೆಡಾಮ ಮಾಡೋದಕ್ಕೆ ತುಂಬ ಉದ್ದ ಬೆಳೆಯುವಂಥ ಗಿಡಗಳನ್ನ ಸೆಲೆಕ್ಟ್ ಮಾಡಬಾರ್ದು. ಶಾರ್ಟ್ ಇರುವಂಥ ಗಿಡಗಳು, ಡಾರ್ಫ್ ವೆರೈಟಿ ಗಿಡಗಳನ್ನ ಸೆಲೆಕ್ಟ್ ಮಾಡಬೇಕು. ಜೊತೆಗೆ ಇಂಡೋರಲ್ಲಿ ಬೆಳೆಯುವಂಥ ಗಿಡಗಳು ಅಥವಾ ಶೇಡಲ್ಲಿ ಬೆಳೆಯುವಂಥ ಗಿಡಗಳನ್ನೇ ಸೆಲೆಕ್ಟ್ ಮಾಡಬೇಕು. ಯಾಕೆ ಅಂದರೆ ಈ ಕೊಕೆಡಾಮಗಳನ್ನ ನಾವು ಪೂರ್ತಿ ಬಿಸಿಲಲ್ಲಿ ಇಟ್ಟಾಗ ಈ ಮಾಸ್ ತುಂಬ ಬೇಗ ಡ್ರೈ ಆಗುತ್ತೆ. ಇಂಡೋರಲ್ಲಿ ಇಡದೆ ಹೋದರೂ ಔಟ್ಡೋರಲ್ಲಿ ಇಡೋದಾದ್ರೂ ನೆರಳಲ್ಲಿ ಬೆಳೆಯುವಂಥ ಗಿಡಗಳನ್ನೇ ಸೆಲೆಕ್ಟ್ ಮಾಡ್ಕೋಬೇಕು, ಗಿಡ್ಡ ಇರುವಂಥ ಗಿಡಗಳನ್ನೇ ಸೆಲೆಕ್ಟ್ ಮಾಡ್ಕೋಬೇಕು. ಈ ಕೊಕೆಡಾಮ ನೋಡೋಕೆ ಇನ್ನೂ ಚೆನ್ನಾಗಿ ಕಾಣಿಸ್ಬೇಕು ಅಂದರೆ ಅದಕ್ಕೆ ಹೊರಗಡೆಯಿಂದ ಯಾವುದಾದ್ರೂ ಕಲರ್ಫುಲ್ ಆಗಿರೋ ಥ್ರೆಡ್ಡಿಂದ ಅಥವಾ ಉಲ್ಲನ್ನಿಂದ ಸುತ್ತಬಹುದು, ಟ್ವೈನ್ ದಾರದಿಂದ ಕೂಡ ಸುತ್ತಬಹುದು. ಹೊರಗಡೆಯಿಂದ ಯಾವ ರೀತಿ ಕಾಣಿಸ್ಬೇಕು ಅನ್ನೋದು ನಿಮ್ಮ ಕ್ರಿಯೇಟಿವಿಟಿಗೆ ಬಿಟ್ಟಿದ್ದು.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಕೊಕೆಡಾಮನ ಮಾಡೋದು ಅಂತ. ಯಾವುದೇ ಆರ್ಟಿಫಿಷಿಯಲ್ ಮೆಟೀರಿಯಲ್ ಯೂಸ್ ಮಾಡ್ತಾನೆ ಅಥವಾ ಯಾವುದೇ ಪ್ಲಾಸ್ಟಿಕ್ ಮೆಟೀರಿಯಲ್ ಯೂಸ್ ಮಾಡ್ತಾನೆ ಇಕೋ ಫ್ರೆಂಡ್ಲಿಯಾಗಿ ಮಾಡುವಂಥ ಈ ಕೊಕೆಡಾಮನ ನೀವು ಕೂಡ ಮಳೆಗಾಲ ಮುಗಿಯೋಷ್ಟರೊಳಗೆ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Thank you for watching.